ಆ ಹುಡುಗನದು ಹ್ಯಾಪಿ ಬರ್ತ್ಡೇ ಇರತ್ತೆ. ಆ ಅಜ್ಜಿ ಬರ್ತಾಳೆ ಮನೆಗೆ, ಮನ್ಮಗ ಅವನು ಬರ್ತಾಳೆ. ಬಂದು ಕೇಕ್ ತಿನ್ನಿಸುವಾಗ ಆ ಸೊಸೆ ಹೇಳ್ತಾಳೆ, ನೀನ್ ಯಾಕೆ ಕೇಕ್ ತಿನ್ನಿಸ್ತಾ ಇದೀಯಾ ನನ್ನ ಮಗನಿಗೆ? ನೀನ್ ಯಾರು? ನೀನ್ ಯಾಕೆ ತಿನ್ನಿಸ್ತಾ ಇದೀಯಾ? ತಿನ್ನಿಸ್ಬೇಡ ನನ್ನ ಮಗನಿಗೆ ಕೇಕ್ ಅಂತಾಳೆ. ನೋಡಮ್ಮ ತಾಯಿ, ಆ ಅಜ್ಜಿಗೆ ವಯಸ್ಸೆಷ್ಟು ನೋಡು. ಆ ವಯಸ್ಸಿಗೆ ನೀನು ಬೆಲೆ ಕೊಡಬೇಕು, ಮರ್ಯಾದೆ ಕೊಡಬೇಕು. ನಾಳೆ ಇದೇ ವಯಸ್ಸು ನಿನಗೆ ಆಗತ್ತೆ. ಆವಾಗ ಯಾರನ್ನಾರೆ ನಿನಗೆ ಇದೇ ಪ್ರಶ್ನೆ ನಿನಗೆ ಹೇಳಿದ್ರೆ ನಿನಗೆ ಯಾಕೆ ಅನಿಸ್ತಾ ಇದೆ? ನಿನ್ನ ಅಮ್ಮಗೆ ಈ ಪ್ರಶ್ನೆ ಮಾಡಿದ್ರೆ ಯಾಕೆ ಅನಿಸ್ತಿದೆ ನಿನಗೆ? ನೋಡು, ನೀನ್ ತಪ್ಪು ಮಾಡಿದ್ಯಾ. ದೇವರು ನಿನಗೆ ನೂರು ವರ್ಷ ಚೆನ್ನಾಗಿರ್ಬೇಕು, ಇಡ್ಬೇಕು. ನೀನ್ ತಪ್ಪು ಮಾಡಿದ್ಯಾ, ಆ ತಾಯಿ ಹತ್ರ ಹೋಗ್ಬಿಟ್ಟು, ಆ ತಾಯಿ ನಾನು ತಪ್ಪು ಮಾಡಿದ್ದೀನಿ, ನನಗೆ ಕ್ಷಮಿಸಂತ ನೀನು ಕೇಳಬೇಕು. ನಾಳೆ ದಿವಸ ನೀನು ಸತ್ತೋಗ್ತೀಯ, ನಾನು ಸತ್ತೋಗ್ತೀನಿ, ಎಲ್ಲ ಸತ್ತೋಗ್ತೀವಿ ನಾವು. ಮೂಟೆ ಕಟ್ಕೊಂಡು ಯಾರು ಇರಕ್ಕೆ ಬಂದಿಲ್ಲ ಇಲ್ಲಿ, ಎಲ್ಲರೂ ನಾವು ಸತ್ತೋಗ್ತೀವಿ. ಏನ್ ಮುಖ ತೋರಿಸ್ತೀಯ ದೇವರಿಗೆ? ಆ ದೇವರು ಎಲ್ಲ ಪ್ರಶ್ನೆನ ಕೇಳ್ತಾನೆ, ಏನಂತ ಮುಖ ತೋರಿಸ್ತೀಯ ದೇವರಿಗೆ, ಏನಂತ ಹೇಳ್ತೀಯ? ಪ್ಲೀಸ್ ದಯವಿಟ್ಟು ಅರ್ಥ ಮಾಡ್ಕೋ, ಇನ್ನೊಂದ್ಸಲ ಈ ತರ ತಪ್ಪು ಮಾಡಕ್ಕೆ ಹೋಗ್ಬೇಡ. ಸ್ನೇಹಿತರೆ, ಕಮೆಂಟ್ ಬಾಕ್ಸಲ್ಲಿ ಏನಂತ ತಿಳಿಸಿ, ಈ ವಿಡಿಯೋನ ಮುಂದೆ ಶೇರ್ ಮಾಡಿ. ಸಿಗ್ತೀನಿ, ಜೈ ಹಿಂದ್.